ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಿಚ್ಚ ಸುದೀಪ್ ಸರ್. ಕಿಚ್ಚ ಸುದೀಪ್ ಸರ್ ಅಭಿನಯದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಮ್ಯಾಕ್ಸ್ ಸಿನಿಮಾದ ಅಪ್ಡೇಟ್ಗಳಿಗಾಗಿ ಕಾಯ್ತಾ ಇದ್ದ ಫ್ಯಾನ್ಸ್ಗಳಿಗೆ, ಸೊ ಇವತ್ತು ಅವರ ಹುಟ್ಟಿದ ಹಬ್ಬದ ದಿನ ಅಭಿಮಾನಿಗಳಿಗೆ ಸಂಭ್ರಮದ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತ ಅಂದರೆ ಕಿಚ್ಚ ಅವರ ಹುಟ್ಟಿದ ಹಬ್ಬ, ಇನ್ನೊಂದು ಮ್ಯಾಕ್ಸ್ ಸಿನಿಮಾದ ಒಂದು first maximum mass song release ಆಗಿದೆ. ಇನ್ನು ಯಾರು ಸಾಂಗ್ ನೋಡಿಲ್ಲ ಈಗಲೇ ನೋಡ್ಕೊ ಬನ್ನಿ. ಸೊ ನಿಮ್ಮ ಅಭಿಪ್ರಾಯನ ಕೂಡ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ official Pavan power YouTube channel. ನಾನು ನಿಮ್ಮ ಪವನ್, ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ಹೇಳಬೇಕಂದ್ರೆ ಈ ಸಾಂಗ್ನಲ್ಲಿ ಪವರ್ಫುಲ್ ಲಿರಿಕ್ಸ್ಗಳು ಅಂತಲೇ ಹೇಳ್ಬೋದು. ಸೊ ಅವರಿಗೆ ತಕ್ಕ ಹಾಗೆ ಬರೆದಿರುವಂಥ ಲೈನ್ಸ್ಗಳು ನನ್ನ ಪ್ರಕಾರ ಈ ಸಿನಿಮಾದ ಏನು ಏನಿದೆ ಈ ಸಾಂಗ್ ಕ್ಲೈಮ್ಯಾಕ್ಸಲ್ಲಿ ಬರಬಹುದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಬಹಳ ಅದ್ಭುತವಾಗಿ ಮ್ಯಾಕ್ಸಿಮಮ್ ಮಾಸ್ ಮಾಸ್ಗೆ ಬಾಸ್ ಅಂತ ಹೇಳಿ ಸಿನಿಮಾದ ಸಾಂಗ್ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದ ಮ್ಯೂಸಿಕ್ ಬಂದ್ಬಿಟ್ಟು ನಮ್ಮ ಅಜ್ನೇಶ್ ಅವರ ಮ್ಯೂಸಿಕ್ನಲ್ಲಿ ಮೂಡ್ ಬಂದಿದೆ. ಸೊ ಅವರ ಮ್ಯೂಸಿಕ್ ಅಂತ ಅಂದರೆ ಒಂದು ರಾ ಅಂತಾಗಿರತ್ತೆ. ಸೊ ಇನ್ನು ಈ ಸಾಂಗ್ನ ಲಿರಿಕ್ಸ್ ಬರೆದವರು ಅನೂಪ್ ಭಂಡಾರಿ ಅವರು. ಸೊ ಅವರು ಕೂಡ ಲಿರಿಕ್ಸ್ ಬರೆದಿದ್ದಾರೆ. ಸೊ ಈ ಸಾಂಗಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಅವರನ್ನು ವರ್ಣಿಸಿದ್ದಾರೆ. ಆ್ಯಕ್ಚುಲಿ ಯಾವ ರೀತಿ ಅಂತ ನೀವು ಸಾಂಗ್ನಲ್ಲಿ ನೋಡ್ಕೊ ಬಂದುಬಿಡಿ. ಆ ಡೈಲಾಗ್ಸ್ಗಳು ಮತ್ತು ಅವರಿಗೆ ಕೊಡುವಂಥ ಕೌಂಟ್ರ್ ಡೈಲಾಗ್ಸ್ ಅಂತಂದರೆ ಇದರಲ್ಲಿ ಒಟ್ಟು ಸರ್ಗೆ ಬರೆದಿರುವಂಥ ಲೈನ್ಸ್ಗಳು ತುಂಬ ಚೆನ್ನಾಗಿ ಹೋಲಿಕೆಯಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಸಿನಿಮಾದ ರಿಲೀಸ್ ಡೇಟ್ಗೆ ತುಂಬ ಜನ ಕಾಯ್ತಾ ಇದ್ದಾರೆ. ಸೊ ನಾನು ಕೂಡ ಅದರಲ್ಲಿ ಈ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ರಿಲೀಸ್ ಆಗುತ್ತೆ ಅಂತ ಒಂದು ಬಸ್ ಇದೆ. ಬಟ್ ಈ ಸಾಂಗ್ಲಿ ಲಾಸ್ಟಿಗೆ ನೋಡಿದಾಗ ಅನೌನ್ಸ್ ಮಾಡ್ತೀವಿ ಗಣೇಶ ಚತುರ್ಥಿಗೆ ಅಂತ ಇದೆ. ಸೊ ನೋಡುವ ಏನಾಗ್ತದೆ ಅಂತ. ಸೊ ಆಗಲೇ ಬಿಗ್ ಬಾಸ್ನ ಒಂದು ಪ್ರೋಮೋ ಬಂದಿದೆ, ಅದು ಹೇಗಿದೆ ನೋಡಿದ್ರಾ? ಕಮೆಂಟ್ ಮಾಡಿ. ಆ ಪ್ರೋಮೋ ಹೇಗೆ ಇಷ್ಟ ಆಯ್ತಾ ನಿಮಗೆ? ಹಾಗೆಯೇ ಈ ಕಾರ್ಯಕ್ರಮವನ್ನು ಹೋಸ್ಟ್ ಸುದೀಪ್ ಸರೇ ಮಾಡಬೇಕಾ ಅಥವಾ ಬೇರೆಯವ್ರಾಗಬೇಕಾ? ಹಾಗೆಯೇ ಬಿ ಆರ್ ಬಿ ಟೀಸರ್ನ ನೋಡ್ಕೊ ಬಂದುಬಿಡಿ. Thank you. ಆದಷ್ಟು ಬೇಗ ಮತ್ತೊಂದು ರಿವ್ಯೂ ಜೊತೆ ಬರ್ತೀನಿ ಸಂಜೆನೆ.